ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ ಎಲ್ರಿಗೂ. ನಮ್ಮ ಹಾಸನ ಕಡೆ ಅಕ್ಕಿ ಟಮಟನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಒಂದು 3 ಲೋಟದಷ್ಟು ಅಕ್ಕಿನ ಅಜ್ಜಿ ಕೆಂಪಾಗಿ ಹುರಿದಿದ್ದಾರೆ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಗೆ ಒಣಶುಂಠಿನ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ನಾನಿಲ್ಲಿ 3 ಲೋಟದಷ್ಟು ಅಕ್ಕಿ ತೊಗೊಂಡಿದ್ನಲ್ಲ, ಅದು ಕಂಪ್ಲೀಟಾಗಿ ನಾನು ಇದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು ಒಂದು ಬಾಣಲಿಗೆ ಒಂದು ಅರ್ಧ ಕಪ್ನಷ್ಟು ಕಪ್ಪೆಳ್ಳನ್ನು ಚೆನ್ನಾಗಿ ಹುರ್ಕೋತಿದ್ದೀನಿ. ಇದು ಗೊತ್ತಾಗುತ್ತೆ ನಿಮಗೆಲ್ಲ, ಸಾಮಾನ್ಯ ನಿಮಗೆಲ್ಲ ಮಾಡೋದು ಗೊತ್ತಿರುತ್ತೆ. ಆದರೂ ಇನ್ನೊಂದು ಸತಿ ಗೊತ್ತಿಲ್ಲ ಅನ್ನೋರಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಇದನ್ನು ಚಿಟಪಟ ಅನ್ನೋವರೆಗೂ ಈ ಕಪ್ಪೆಳ್ಳನ್ನು ಹುರ್ಕೋಬೇಕು. ಅಜ್ಜಿ ಅಕ್ಕಿನ ನನಗೆ ಹುರಿಯೋಕೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಜ್ಜಿ ಹುರ್ಕೊಟ್ರು. ಹಾಗೆ ಇಲ್ಲಿ ನಾನು ಕಡಲೆ ಬೀಜ ಹಾಗೆ ಎಳ್ಳು ಇದನ್ನೆಲ್ಲ ನಾನು ಫ್ರೈ ಮಾಡ್ಕೋತಿದ್ದೀನಿ. ಇದು ಆಗಿದೆ ಇವಾಗ. ಚಿಟಪಟ ಅಂದು ಸ್ವಲ್ಪ ಅದು ಘಮ ಘಮ ಅನ್ನಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ಒಂದು ಕಡೆ ಒಂದು ತಟ್ಟೆಗೆ ಹಾಕಿ ಆರಕ್ಕೆ ಇಡ್ತಿದ್ದೀನಿ. ನಂತರ ಇಲ್ಲಿ ನಾನು ಅದೇ ಬಾಣಲಿಗೆ ಒಂದು ಕಪ್ನಷ್ಟು ಕಡಲೆ ಬೀಜನ ಹಾಕಿ ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಬಣ್ಣ ಬದಲಾಗಬೇಕು, ಅಂದರೆ ತುಂಬ ಕಪ್ಪಾದರೆ ಚೆನ್ನಾಗಿರಲ್ಲ, ಒಂದು ಮೀಡಿಯಮ್ ಆಗಿ ಹುರ್ಕೋಬೇಕು. ಕಡಲೆ ಬೀಜನ ಯಾವ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ ಅದೇ ಕ್ವಾಂಟಿಟಿಲಿ ಕಡಲೆ ಕೂಡ ತೊಗೊಂಡಿದ್ದೀನಿ. ವಿಡಿಯೋ ಮಾಡೋದ ಮರ್ತಿದ್ದೀನಿ, ಸಾರಿ. ಕಡಲೆ ಬೀಜ ಹುರಿದಾಗಿದೆ, ಇದನ್ನು ನಾನು ಒಂದು ತಟ್ಟೆಗೆ ಹಾಕ್ಕೊಂಡು ಆರೋಕ್ಕಿಡ್ತೀನಿ. ನಂತರ ಇಲ್ಲಿ ನಾನು ಪಾನಕನ ಮಾಡ್ಕೋತಿದ್ದೀನಿ. ಈ ಪಾನಕ ಮಾಡುವಾಗ ನಾನು ಒಂದು ಮಿಸ್ಟೇಕ್ ಮಾಡಿಬಿಟ್ಟೆ, ನೆಕ್ಸ್ಟ್ ಮುಂದೆ ಹೇಳ್ತೀನಿ ಏನು ಮಿಸ್ಟೇಕು ಅಂತ ಹೇಳಿ. ದೊಡ್ಡ ಕಪ್ನಲ್ಲಿ ಒಂದು 2 ಕಪ್ನಷ್ಟು ಬೆಲ್ಲನ ತಗೋತಿದ್ದೀನಿ. ನಿಮ್ಗಳಿಗೆ ಆಗಲೇ ನನ್ನ ವಿಡಿಯೋ ನೋಡಿ ಗೊತ್ತಾಗಿರುತ್ತೆ ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ. ಗೊತ್ತಿಲ್ಲ ಅನ್ನೋರಿಗೆ ನೆಕ್ಸ್ಟ್ ನಾನು ಮುಂದೆ ಹೇಳ್ತೀನಿ ಈ ಪಾನಕ ಮಾಡುವಾಗ ನಾನು ಏನು ಮಿಸ್ಟೇಕ್ ಮಾಡಿದೆ ಅಂತ ಹೇಳಿ. ಹಾಗೆ ಈ 2 ಕಪ್ ಬೆಲ್ಲಕ್ಕೆ ನಾನು 1 ಗ್ಲಾಸ್ನಷ್ಟು ನೀರನ್ನು ಹಾಕೋತಿದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಈ ಥರ ಟಮಟನ ಮಾಡ್ತಿರೋದು. ಟಮಟ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು, ತುಂಬ ರುಚಿಯಾಗಿತ್ತು. ಈ ಕಡೆ ನಾನು ಪಾನಕನ ಕಾಯಕ್ಕಿಟ್ಟು ಈ ಕಡೆ ಕಡಲೆ ಬೀಜ ಇರುತ್ತಲ್ಲ ಅದು ಸಿಪ್ಪೆನ ಕಂಪ್ಲೀಟಾಗಿ ತೆಗಿಬೇಕು. ಇದನ್ನು ಸಿಪ್ಪೆ ಎಲ್ಲನೂ ಕಂಪ್ಲೀಟಾಗಿ ತೆಗೆದ ನಂತರ ಇಲ್ಲಿ ನಾನು ಇದನ್ನು 2 ಹೋಳಾಗೋ ರೀತಿ ಭಾಗ ಮಾಡ್ಕೋತಿದ್ದೀನಿ. ಈ ಥರ ಕೈಯಲ್ಲೇ ಈ ಥರ ಕ್ರ್ಯಾಶ್ ಮಾಡಿದ್ರೆ ಅದು 2 ಭಾಗ ಆಗುತ್ತೆ, ಆಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಅಂತ ಹೇಳಿ. ನೋಡಿ ಇವಾಗ ಗೊತ್ತಾಗ್ತಿದೆ ಅನಿಸುತ್ತೆ ನಾನು ಏನು ಮಾಡಿದ್ದೀನಿ ಮಿಸ್ಟೇಕ್ ಅನ್ನೋದು. ನಾನು ಚಿಕ್ಕ ತಪ್ಪಲಿನ ತಗೊಂಡಿದ್ದೆ, ಹಾಗಾಗಿ ಪಾನಕ ಸ್ವಲ್ಪ ಉಕ್ಕಿ ಚೆಲ್ಲೋಗ್ಬಿಡ್ತು. ಹಾಗಾಗಿ ನಾನು ಈ ಥರ ದೊಡ್ಡ ಪಾತ್ರೆನ ತಗೊಂಡೆ. ನೀವು ಅಷ್ಟೇ ಮಿಸ್ಟೇಕ್ ಮಾಡಬೇಡಿ. ಸ್ವಲ್ಪ ಅಗಲ ಇರುವಂತಹ ಪಾತ್ರೆಯಲ್ಲಿ ತಪ್ಪಲಿಲಿ ಪಾನಕನ ಕಾಯಿಸಿ. ಈ ಪಾನಕ ಆಗಿದೆ. ಈ ಪಾನಕನ ತೆಗೆಯೋದು ಗೊತ್ತಿರುತ್ತೆ ಸಾಮಾನ್ಯ, ಎಲ್ಲ ವೀಡಿಯೋಸ್ಗಳಲ್ಲಿ ತೋರಿಸಿರ್ತಾರೆ, ಆದರೂ ನಾನೊಂದ್ಸಲಿ ತೋರಿಸ್ತಿದ್ದೀನಿ. ಒಂದು ಕಪ್ಪಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಪಾನಕನ ಹಾಕಬೇಕು. ಈ ಪಾನಕ ಕೈಗೆ ಅಂಟಬಾರ್ದು. ಇಷ್ಟಾದರೆ ಪಾನಕ ಆಗಿದೆ ಅಂತ ಹೇಳಿ. ಹಾಗೆ ಇಲ್ಲಿ ನನಗೆ ಟೊಮಟೊ ಕಟ್ಟಕ್ಕೆ ಬರಲ್ಲ ಅಂತ ಹೇಳಿ ನಮ್ಮ ಅಜ್ಜಿ ಬಂದಿದ್ದರು ಕಟ್ಕೊಡೋಕ್ಕೆ. ನಾನು ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಹಾಗಾಗಿ ನನಗೂ ಹೆಲ್ಪ್ ಮಾಡಿಕೊಡ್ತಿದ್ರು. ಬಟ್ ಇಲ್ಲಿ ನಾನು ಕೊಬ್ಬರಿನ ಕಟ್ ಮಾಡ್ಕೊಳ್ಳೋದ ಮರ್ತಿದ್ದೆ, ಅಜ್ಜಿನೇ ಬಂದ್ಬಿಟ್ಟು ಕಟ್ ಮಾಡ್ಕೊಡ್ತಿದ್ದಾರೆ. ಇಲ್ಲಿ ಕಡಲೆ, ಕಡಲೆ ಬೀಜ, ಎಳ್ಳು ಹಾಗೆ ಕೊಬ್ಬರಿ ಇಷ್ಟದನ್ನು ಅಜ್ಜಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದಾರೆ. ಮರ್ತೋಗಿಲ್ಲ ಅಂತ ಹೇಳಿದ್ರೆ ಈ ಕೊಬ್ಬರಿ ಎಲ್ಲನೂ ನಾನೇ ಕಟ್ ಮಾಡಿಡುವೆ, ಮರ್ತೋಯ್ತು, ಹಾಗಾಗಿ ಅಜ್ಜಿ ಕಟ್ ಮಾಡ್ತಿದ್ದಾರೆ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಆಗಲೇ ಪೌಡರ್ ಮಾಡ್ಕೊಂಡಿರ್ತೀವಲ್ಲ ಆ ತರಿಗೂ ನಾವು ತಗೊಂಡಿರುವಂತಹ ಈ ಮಿಶ್ರಣನ ಸ್ವಲ್ಪನೇ ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇಲ್ಲಿ ಪಾನಕನ ಅದನ್ನು ಕೂಡ ಒಂದೇ ಸಲ ಹಾಕೋಬಾರ್ದು, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕೋಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಬಿಸಿಲೇ ಇದನ್ನು ಕಟ್ಟಬೇಕು, ಇಲ್ಲ ತಣ್ಣಗಾದ್ಮೇಲೆ ಇದನ್ನು ಕಟ್ಟೋಕ್ಕಾಗಲ್ಲ ಟೊಮ್ಟನ. ಹಾಗಾಗಿ ಬಿಸಿಲಿದ್ದಾಗಲೇ ಒಂದು ಸೌಟನ್ನ ತಗೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೊಮ್ಟನ ಬಿಸಿಲೇ ಕಟ್ಟಬೇಕು ಇದನ್ನು ಬಿಸಿ ಬಿಸಿಯಾಗಿ. ಇಲ್ಲಾಂದರೆ ತಣ್ಣಗಾದರೆ ಈ ಟೊಮ್ಟ ಕೂರಲ್ಲ, ಗಟ್ಟಿ ಆಗಲ್ಲ. ಇಲ್ಲಿ ನೋಡಿ ಅಜ್ಜಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದಾರೆ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಎಷ್ಟು ನೀಟಾಗಿ ಕಟ್ತಿದ್ದಾರೆ ನೋಡಿ. ಅವಾಗಿನ ಕಾಲದವ್ರ ಕೈ ಎಷ್ಟು ಗಟ್ಟಿಯಾಗಿ ಎಷ್ಟು ಶಕ್ತಿಯಾಗಿ ಕಟ್ತಾರೆ ಅಂತೇಳಿದ್ರೆ ನಮಗೆ ಆ ಥರ ಕಟ್ಟೋಕ್ಕೆ ಬರಲ್ಲ. ನಾನು ಕೂಡ ಒಂದು 3-4 ಟೊಮ್ಟೊ ಕಟ್ಟಿದೆ, ಅಜ್ಜಿನೇ ಕಂಪ್ಲೀಟಾಗಿ ಕಟ್ಟಿದ್ದು. ನಂಗೆ ಅಷ್ಟು ಫಾಸ್ಟಾಗಿ ಅವ್ರ ಥರ ಕಟ್ಟೋಕ್ಕೆ ಬರ್ನಿಲ್ಲ. ನೋಡಿ ನಾನು ಲಾಸ್ಟಲ್ಲಿ ಕಟ್ತಿದ್ದೀನಿ. ಒಂದು 4 ಟೊಮ್ಟೊ ಕಟ್ಟಿದೆ ಅನಿಸುತ್ತೆ, 4 ಇಲ್ಲ ಒಂದು 3 ಇರ್ಬೋದೇನೋ. ಅವ್ರ ಕೈಗೂ ನನ್ನ ಕೈಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ, ಅವ್ರು ಕಟ್ಟೋ ರೀತಿಗೂ ನಾನು ಕಟ್ಟೋ ರೀತಿಗೂ. ಇಷ್ಟೇ ಇವತ್ತಿನ ವಿಡಿಯೋ, ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching this video.